ಇಂದು ಹರಿಹರ ತಾಲೂಕು ರೈತ ಸಂಘದ ವತಿಯಿಂದ ಮಲೆಬೆನ್ನೂರು SBI ಬ್ಯಾಂಕ್ ಮಲೆಬೆನ್ನೂರು ಶಾಖೆ ಅಧಿಕಾರಿಗಳ ವಿರುದ್ಧ ಭಾರೀ ಪ್ರತಿಭಟನೆ ಮಾಡಲಾಯಿತು. ಕಾರಣ, ರೈತರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದಲೂ ಕೃಷಿ ಸಾಲ ಕೊಡುತ್ತೇವೆ ಎಂದು ಆಶ್ವಾಸನೆ ನೀಡುತ್ತಲೇ ಬಂದಿರುತ್ತಾರೆ. ಇದುವರೆಗೂ ರೈತರಿಗೆ ಕೊಟ್ಟಿರುವುದಿಲ್ಲ. ಹಾಗಾಗಿ ಇಂದು ರೈತರು ಪೊಲೀಸ್ ಇಲಾಖೆಯ ಮುಖಾಂತರ ಬ್ಯಾಂಕಿನ ಸಿಬ್ಬಂದಿಗಳ ಮೇಲೆ ಭಾರೀ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಒಟಿಎಸ್ ಸಾಲ ಮುರಿದುಕೊಂಡು ನಿಮಗೆ ಮರುಪಾವತಿ ಬೇಗನೆ ಮಾಡಿಕೊಡುತ್ತೇವೆ ಎಂದು ಹೇಳಿ ಹಣವನ್ನೆಲ್ಲ ಕಟ್ಟಿಸಿಕೊಂಡು ರೈತರಿಗೆ ಕೃಷಿ ಸಾಲವನ್ನು ನೀಡದೆ ಅದು ಬ್ಯಾಂಕಿಗೆ ಅಲಿದಾಡಿಸುತ್ತಿದ್ದು, ಪ್ರಕರಣಗಳು ಮಲೆಬೆನ್ನೂರು ಶಾಖೆಯಲ್ಲಿ ಬಹಳ ನಡೆದಿರುತ್ತವೆ. ಇದರ ವಿರುದ್ಧ ಮಲೆಬೆನ್ನೂರು ಹೋಬಳಿಯ ಸುತ್ತಮುತ್ತಲಿನ ರೈತರು ಮಲೆಬೆನ್ನೂರು ಶಾಖೆಯ ಅಧಿಕಾರಿಗಳ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ನಂತರ ಜಿಲ್ಲಾ ಲೀಡ್ ಬ್ಯಾಂಕಿನ ಮುಖ್ಯ ಅಧಿಕಾರಿಗಳು ಭಾಗವಹಿಸಿ ಮಾತನಾಡಿ, ನಿಮ್ಮ ಸಮಸ್ಯೆಯನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದು ಒಂದು ವಾರದೊಳಗೆ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಆಶ್ವಾಸನೆ ನೀಡಿದರು. ಇವರ ಜೊತೆಗೆ ಪೊಲೀಸ್ ಇಲಾಖೆಯವರು ಸಹ ಮಧ್ಯಪ್ರವೇಶಿಸಿ ರೈತರಿಗೆ ಮನವೊಲಿಸಿ ನಿಮ್ಮ ಜೊತೆ ನಾವಿದ್ದೇವೆಂದು ರೈತರಿಗೆ ಮನವೊಲಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಹರಿಹರ ತಾಲೂಕು ರೈತ ಮುಖಂಡರು ಹಾಗೂ ಸುತ್ತಮುತ್ತಲಿನ ರೈತರು ಉಪಸ್ಥಿತರಿದ್ದರು. ವರದಿ Sheikh Altaf, smart news Kannada, Malebennur.
ಹಳ್ಳಿಗಾಡಿನಲ್ಲಿ ನಾವು ಯಾವ್ದೋ ಒಂದು ಡಿಪಾರ್ಟ್ಮೆಂಟ್ನಾಗಿದ್ದು ಕೃಷಿ ಮಾಡ್ತಾ ಇಲ್ಲ, ರಾಜಕಾರಣ ಮಾಡ್ತಾ ಕೃಷಿ ಮಾಡ್ತಾ ಇಲ್ಲ, ಮತ್ತೆ ಯಾವ್ದೋ ಬಿಸ್ನೆಸ್ ಮಾಡಿ ಕೃಷಿ ಮಾಡ್ತಾ ಇಲ್ಲ. ನಾವು ನಾವು ಸಾಮಾನ್ಯ ರೈತ ವರ್ಗದಿಂದ ಬಂದಿರತಕ್ಕಂಥವ್ರು. ಇಲ್ಲೆಲ್ಲ ಹೊರ್ತು ಬಿಡ್ತಾ ಇರೋದು ಯಾರಿಗೆ? ಸಾಮಾನ್ಯ ರೈತರಿಗೆ, ಸಣ್ಣ ರೈತರಿಗೆ, ಅತಿ ಸಣ್ಣ ರೈತರಿಗೆ. ಹಾಗಾಗಿ ಈ ಕೂಗನ್ನು ಕೇಳ್ತಾ ಇದ್ದೇವೆ. ಏನು ಇವರೆಲ್ಲ ದೊಡ್ಡ ರೈತರಿಗೆ ಮಲಾಪಿ ಆಗಿದ್ದಾರೆ.
ಆಗುತ್ತೆ ಅಂತ ಹೇಳ್ತಿದ್ದಾರೆ, ಬಟ್ ನಂಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಕೊಡ್ತಿಲ್ಲ ಎಷ್ಟು ದಿನಕ್ಕೆ ಸಿಗುತ್ತೆ ಅಂತ.
ಯಾವ ಎಷ್ಟು ಎಷ್ಟು ದಿನ ಆಯ್ತು?
ಸರ್, ಆಗಸ್ಟಿಗೆ ಕೊಟ್ಟಿದ್ದೀನಿ ಡಾಕ್ಯುಮೆಂಟ್ಸ್ ಎಲ್ಲ. ಆಗಸ್ಟಿಂದ ಇಲ್ಲಿಗೆ ಆಲ್ಮೋಸ್ಟ್ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಐದು ತಿಂಗಳಾಯ್ತು ಸರ್. ಐದು ತಿಂಗಳಾಯ್ತು.
ಇನ್ನೂ ಕೊಡ್ತಾ ಇಲ್ಲ.
ಬಟ್ ಕಟ್ ಆಗಿದ್ದು ಲಾಸ್ಟ್ ಹೋದ್ ಹೋದ ವರ್ಷದ ಇಪ್ಪತ್ತೈದು ಅಕ್ಟೋಬರಲ್ಲಿ ಕಟ್ ಆಗಿ, ಸಾರಿ, ಇಪ್ಪತ್ನಾಲ್ಕು ಅಕ್ಟೋಬರಲ್ಲಿ ಕಟ್ ಆಗಿದೆ.
ಇಪ್ಪತ್ನಾಲ್ಕು ಅಕ್ಟೋಬರ್ ಕಟ್ಟಾಗಿದೆ.
ಮನೆಯವ್ರ ಹೆಸರಿಗಿದೆ, ರೂಪ ಅಂತ.
ಹೇಳ್ಬಿಟ್ಟು ನಾವು ಬಂದಿದ್ದೀವಿ. ನಿಮ್ಮ ಸಮಸ್ಯೆಗಳನ್ನು ಕೇಳಲಿಕ್ಕೋಸ್ಕರನೇ ಬಂದಿದ್ದೀವಿ ನಾವು. ನಿಮ್ಮ ಸಮಸ್ಯೆ ಏನಿದೆಯೋ ನೀವು ಒಬ್ಬೊಬ್ಬರೇ ಹೇಳಿ, ನಮ್ಮವರು ಬರ್ಕೊಳ್ತೀವಿ. ಬರ್ಕೊಂಡ್ಬಿಟ್ಟು ಖಂಡಿತವಾಗಿಯೂ ಅದಕ್ಕೆ ಸೂಕ್ತ ಕ್ರಮ ನಾವು ಜರುಗಿಸೇ ಜರುಗಿಸ್ತೇವೆ.
ಏ ಒಂದು ಸಿಬಿಲ್ ಪ್ರಾಬ್ಲಮ್ ಐತಿ ಅಂತ ಹೇಳಿ ಮತ್ತೆ ನಿಮ್ ಇದಕ್ಕೆ ಡಿಪಾರ್ಟ್ಮೆಂಟ್ ಕಳಿಸಿ ಸಿಬಿಲ್ ಪ್ರಾಬ್ಲಮ್ ಐತಿ ಅಂದ್ರು. ನೋಡ್ರಿ, ಕ್ರಾಪ್ ಅವನಿಗೆ ಮೂರುವರೆ ಲಕ್ಷ ಕೊಡ್ಬೇಕಾಗಿತ್ತು. ಮೂರುವರೆ ಲಕ್ಷಗೆ ಎರಡು ಲಕ್ಷ ಕೊಡ್ರಿ ಸಾಕು, ಅವ್ನ್ ಕ್ರಾಪ್ ಲೋನ್ ಹೆಂಗ ಬದುಕ್ತಾನೆ, ಹೆಂಗ ಮಾಡ್ಕೊಳ್ತಾನೆ. ಮೂರುವರೆ ಎಕರೆಗೆ ಎರಡು ಲಕ್ಷ, ಒಂದೂವರೆ ಎಕರೆ ಅಡಿಕೆ ಐತಿ, ಎರಡು ಎಕರೆ ಗದ್ದೆ ಐತಿ, ಅವನಿಗೆ ಎರಡು ಲಕ್ಷ ಕೊಡ್ಲಿಕ್ಕೆ ಅಂತ ತೊಂದ್ರೆ ಇಲ್ಲ, ಎರಡು ಲಕ್ಷ ಕೊಡ್ರಿ ಅಂತ ಹೇಳಿದ್ವಿ. ಲೀಡ್ ಬ್ಯಾಂಕ್ ಮ್ಯಾನೇಜರ್ ಮಾತಾಡ್ತೀನಿ ಅಂತ ಹೇಳಿ ಅವರು ಕೂಡ ಮಾತಾಡ್.